ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನು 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 ಸಬ್ಸ್ಕ್ರೈಬ್ ಮಾಡ್ದಿರ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಈ ಬಿಸಿಲಲ್ಲಿ ನನಗೆ ಊರಿಗೆ ಹೋಗೋಕ್ಕಂತೂ ಆಗ್ತಾಯಿಲ್ಲ, ಬಟ್ ನಾನು ಊರಿಗೆ ಹೋದಾಗಲೆಲ್ಲ ಮಿಸ್ ಮಾಡ್ದಿರ ತಿನ್ನೋದು ಅಂತಂದರೆ ಗಡ್ಬಡ್ ಐಸ್ ಕ್ರೀಮ್. ನನಗೆ ಗಡ್ಬಡ್ ಐಸ್ ಕ್ರೀಮ್ ಅಂದರೆ ಸಖತ್ ಇಷ್ಟ. ನಾನು ಒಂದು ಫುಲ್ ಗಡ್ಬಡ್ ಐಸ್ ಕ್ರೀಮ್ನ ಅಂದರೆ ಸ್ಪೆಷಲ್ ಐಸ್ ಕ್ರೀಮ್ನ ಟು ಟೈಮ್ ಕೊಟ್ಟರು ನಾನು ತಿಂತೀನಿ. ಅದಕ್ಕೆ ನಾನಿವತ್ತು ಮನೇಲೇ ಗಡ್ಬಡ್ ಐಸ್ ಕ್ರೀಮ್ ಮಾಡಿಕೊಂಡು ತಿನ್ನೋಣ ಅಂತ ಸ್ಕೆಚ್ ಹಾಕಿದ್ದು. ಮೊದಲು ನಾನಿಲ್ಲಿ ಹಣ್ಣು ತೋರಿಸ್ದಲ್ವ, ನಾನು ಅಷ್ಟು ಹಣ್ಣನ್ನ ಹಾಕೋತಾ ಇದ್ದೀನಿ. ನಾನು ಹಣ್ಣುಗಳಲ್ಲಿ ತಿನ್ನೋದಷ್ಟೇ ಹಣ್ಣು, ಅದು ಬಿಟ್ಟು ಅದ್ರ ಜೊತೆ ಗ್ರೇಪ್ಸ್ ಕೂಡ ತಿಂತೀನಿ, ಬಟ್ ನಾನು ಅದು ಹಾಕಿಲ್ಲ. ಇಲ್ಲಿ ನಾನು ಪೊಮೊಗ್ರೆನೇಟ್ನ ಒಂದು ಸ್ವಲ್ಪ ಕಟ್ ಮಾಡಿಕೊಂಡೆ. ಹಾಗೂ mango mango is my favourite, but ನಾನು ತಿನ್ನೋದು ಎಲ್ಲ ಮ್ಯಾಂಗೋನೂ ತಿನ್ನಲ್ಲ. ನಮ್ಮ ಅಂಕೋಲ ಇಸಡ್ ಮ್ಯಾಂಗೋ ಅಂದರೆ ನನಗೆ ಸಖತ್ತಿಷ್ಟ. ಹಾಗೆ ಆ್ಯಪಲ್, ಮ್ಯಾಂಗೋ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಯಾಕೆ ಅಂತ ಅಂದರೆ ಗಡ್ಬಡ್ ಐಸ್ ಕ್ರೀಮ್ಗೆ ಚಿಕ್ಕ ಚಿಕ್ಕದಾಗೆ ಬೇಕಲ್ವಾ. ಸೊ ನನಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಇಲ್ಲಿ ಎರಡೇ ಎರಡು ಐಸ್ ಕ್ರೀಮ್ ಮಾಡ್ತಾ ಇರೋದು. ಹಾಗೆ ಅಲ್ಲಿ ಒಂದು ಚಿಕ್ಕ ಬಾಳೆಹಣ್ಣು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಫುಲ್ ಬಾಳೆಹಣ್ಣು ಹಾಕಿಲ್ಲ, ಯಾಕೆ ಅಂತಂದರೆ ಜಾಸ್ತಿ ಆಗುತ್ತೆ ಅಂತ ಚಿಕ್ಕದಾಗಿ ಬಾಳೆಹಣ್ಣು ಒಂದು ಅರ್ಧ ಬಾಳೆಹಣ್ಣನ್ನ ಕಟ್ ಮಾಡಿಕೊಂಡೆ. ನೀವು ಈ ಥರ ಎಲ್ಲ ಮನೇಲಿ ಮಾಡ್ಕೊಂಡು ತಿಂತಾಯಿದ್ರೆ ಏನೋ ಒಂಥರ ಸಮಾಧಾನ ಸಮಾಧಾನ ಆಗುತ್ತೆ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಸಿಗದಿರ ಏನಿಲ್ಲ, ಬ್ಯಾಂಗ್ಳೂರಲ್ಲೂ ಚೆನ್ನಾಗಿ ಸಿಗುತ್ತೆ ಗಡ್ಬಡ್ ಐಸ್ ಕ್ರೀಮು. ಬಟ್ ಅವರು ತುಂಬ ಅಂದರೆ ತುಂಬಾ ಫ್ರೂಟ್ಸ್ ಹಾಕಿರ್ತಾರೆ, ಐಸ್ ಕ್ರೀಮ್ ಕಡಿಮೆ ಇರುತ್ತೆ ಅದರಲ್ಲಿ. ಇಲ್ಲಿ ನಾನು ಏನದು ಕಾಮಕಸ್ತೂರಿ ಬೀಜನೂ ಕೂಡ ಒಂದು ಟೇಬಲ್ ಸ್ಪೂನಷ್ಟು ನೆನೆಸಿಟ್ಕೊಂಡಿದ್ದೆ, ಅದು ಹಾಕೋಣ ಚೆನ್ನಾಗಿರುತ್ತೆ, ತಣ್ ತಂಪಾಗಿರುತ್ತೆ ಜೀವಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲಿ ನಾನು ಕ್ವಾಲಿಟಿದು ಎರಡು ಫ್ಲೇವರ್ ಐಸ್ ಕ್ರೀಮ್ ತಂದ್ಕೊಂಡಿದ್ದೆ, ಮ್ಯಾಂಗೋ ಮತ್ತು ವೆನಿಲಾ. ಎರಡು ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿತ್ತು. ಫಸ್ಟ್ ನಾನು ಮ್ಯಾಂಗೋ ಫ್ಲೇವರ್ ಹಾಕ್ಕೊಂಡೆ. ಆಮೇಲೆ ನನ್ನ ಹತ್ರ ಇದು ಐಸ್ ಕ್ರೀಮ್ದು ಸ್ಕೂಪ್ ಇಲ್ಲ ಆಯಿತಾ, ಸೊ ನಾನು ಸೌಟಲ್ಲೇ ಯೂಸ್ ಮಾಡ್ಕೊಂಡು ಹಾಕ್ಕೊಂಡೆ, ಪರವಾಗಿಲ್ಲ ಅಲ್ವಾ. ಹಾಗೆಯೇ ಇಲ್ಲಿ ನಾನು ಫ್ರೂಟ್ಸ್ನ ಮಿಕ್ಸ್ ಮಾಡಿಟ್ಕೊಂಡಿದ್ದೆ, ಅದನ್ನೇ ಒಂದು ಎರಡು ಮೂರು ಸ್ಪೂನು ಹಾಕ್ಕೊಂಡೆ. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಡ್ರೈ ಫ್ರೂಟ್ಸ್ನ ಕೂಡ ಹಾಕ್ಕೊಂಡೆ. ಡ್ರೈ ಫ್ರೂಟ್ಸ್ ಕೂಡ ಅಷ್ಟು ನಿಮ್ಗೆ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಬೇರೆದು ಬೇಕು ಡ್ರೈ ಫ್ರೂಟ್ಸು ಅಂತಂದರೆ ಬೇರೆದು ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಕಾಮಕಸ್ತೂರಿ ಬೀಜ ನಿಮ್ಗೆ ಏನಾದರೂ ಬೇಕು ಅಂದರೆ ಬೇಡ ಅಂತ ಅನ್ನಿಸಿದ್ರೆ ಸ್ಕಿಪ್ ಮಾಡ್ಕೋಬೇಡಿ, ತೊಂದರೆ ಇಲ್ಲ. ಬಟ್ ನನಗೆ ಅದು ಇಷ್ಟ, ಸೊ ಹಾಕಿದ್ದೆ. ಇಲ್ಲಿ ಸ್ಪೆಷಲ್ಲಾಗಿ ಏನಾಗ್ತಾ ಇರೋದಂದರೆ ನೋಡಿ, ಇದೆ ಜಾಕ್ ಫ್ರೂಟ್. ಯಾರಾದರೂ ಹಲಸಿನ ಹಣ್ಣಿನ ಗಡ್ಬಡ್ಗೆ ಹಾಕೋದು ನೋಡಿದ್ದೀರಾ? ಇಲ್ಲ, ಯಾರೂ ಹಾಕಿಲ್ಲ ಇದು ತನಕ. ನಾನು ನನಗೆ ಸಿಕ್ತು ಅಲ್ಲಿ ಹಲಸಿನ ಹಣ್ಣು, ಸೊ that ನಾನು ತಂದು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಫಸ್ಟ್ ಟೈಮ್ ಈ ಥರ ಹಲಸಿನ ಹಣ್ಣನ್ನ ಗಡ್ಬಡ್ ಐಸ್ ಕ್ರೀಮ್ಗೆ ಹಾಕೊಂಡು ತಿಂತಾ ಇರೋದು. ಊರಲ್ಲೂ ಕೂಡ ಹಾಕಲ್ಲ, ನಿಜವಾಗ್ಲೂ ಹಾಕಲ್ಲ. ವಾಟರ್ಮೆಲನ್ ಎಲ್ಲ ಹಾಕ್ತಾರೆ, ಆಮೇಲೆ ಮಸ್ಕ್ ಮೆಲನ್ ಎಲ್ಲ ಹಾಕ್ತಾರೆ, ಬಟ್ ಇದು ಯಾರೂ ಹಾಕಲ್ಲ, ನಾನು ಹಾಕಿದ್ದೀನಿ.
ಒಂದು ಸ್ವಲ್ಪ ಚೇಂಜ್ ಇರಲಿ ನೋಡೋಣ ಅಂತ ಅಂದ್ಬಿಟ್ಟು. ಬಟ್ ಟೇಸ್ಟು ಓಕೆ, ಚೆನ್ನಾಗೇ ಇತ್ತು, ಏನು ತೊಂದರೆ ಇಲ್ಲ. ಜಾಕ್ ಫ್ರೂಟ್ ಫ್ಲೇವರ್ ಐಸ್ ಕ್ರೀಮೇ ಬರುತ್ತಂತೆ, ಜಾಕ್ ಫ್ರೂಟ್ ಗಡ್ಬಡ್ ಗಡ್ಬಡಿಗೆ ಹಾಕಬಾರ್ದಾ ಅಲ್ವಾ? ಅದಕ್ಕೆ ನಾನು ಗಡ್ಬಡ್ ಐಸ್ ಕ್ರೀಮ್ಗೆ ಜಾಕ್ ಫ್ರೂಟ್ ಹಾಕ್ಬಿಟ್ಟು ಜಾಕ್ ಫ್ರೂಟ್ ಗಡ್ಬಡ್ ಐಸ್ ಕ್ರೀಮ್ ಅಂತ ಸ್ಪೆಷಲಾಗಿ ಮಾಡ್ಕೊಂಡ್ಬಿಟ್ಟೆ. ನೋಡಿ ನೋಡಿ ನೀವು ಇದಕ್ಕೆ ಜೆಲ್ಲಿ ಬೇಕು ಅಂತಂದರೆ ಜೆಲ್ಲಿ ಆ್ಯಡ್ ಮಾಡ್ಕೋಬೋದು, ತುಟ್ಟಿ ಫ್ರೂಟಿ ಬೇಕು ಅಂತಂದರೆ ತುಟ್ಟಿ ಫ್ರೂಟಿನೂ ಆ್ಯಡ್ ಮಾಡ್ಕೋಬೋದು, ಅದು ಚೆನ್ನಾಗೇ ಇರುತ್ತೆ ಟುಟ್ಟಿ ಫ್ರೂಟಿ, ಓಕೆನಾ? ಆಮೇಲೆ ನಾನಿಲ್ಲಿ ಮೇಲ್ಗಡೆ ಒಂದು ಕಾಜುನ ಹಾಕಿ ಡೆಕೋರೇಟ್ ಮಾಡಿದೆ ಅಷ್ಟೇ ನಂದು. <laughs> ಅಂದರೆ ಇನ್ನೂ ಚೆನ್ನಾಗೂ ಕೂಡ ಮಾಡ್ಬೋದು ಅದಕ್ಕೆ ಫಲೂದ ಎಲ್ಲ ಹಾಕಿಬಿಟ್ಟು ಇನ್ನೂ ಸೂಪರಾಗಿ ಮಾಡಿಕೊಂಡು ತಿನ್ಬೋದು. ಬಟ್ ನಾನು ಇಷ್ಟೇ ಹಾಕ್ಕೊಂಡು ತಿಂದೆ ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡು ತಿಂದ್ಬಿಟ್ರೆ ಗಡ್ಬಡ್ ಐಸ್ ಕ್ರೀಮ್ನ ಸೂಪರಾಗಿ ಇರುತ್ತೆ. ನೀವು ಮನೇಲಿ ಅಂದರೆ ಫ್ಯಾಮಿಲಿ ಪ್ಯಾಕ್ ತಂದಿರ್ತೀವಲ್ವಾ, ಸುಮ್ಮನೆ ಹಾಗೆ ತಿನ್ನೋದು ಬದಲು ಈ ಥರ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡು ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡು ಗಡ್ಬಡ್ ಥರ ಮಾಡ್ಕೊಂಡು ತಿಂದು ನೋಡಿ, ತುಂಬಾ ಖುಷಿ ಇರುತ್ತೆ. Thank you so much.